ವಿ ಮಂಜುನಾಥ, ಅಣ್ಣ ತಾಳ್ಮೆ ಅಂದರೆ ಏನು? ಒಂದು ವಿಚಾರವನ್ನು ನೋಡುವ ದೃಷ್ಟಿಕೋನ ಹೇಗಿರಬೇಕು? ಯಾವುದೇ ಆಗಲಪ್ಪ, ಗಮನಿಸುವಿಕೆ ಬಹಳ ಮುಖ್ಯ. ತಾಳ್ಮೆ ಅಂದರೆ ತುಂಬ ಅಂದರೆ ಅಬ್ಸರ್ವೇಷನ್, ಅದಿದ್ದವನೇ ಗೆಲ್ಲೋದಿಕ್ಕೆ ಸಾಧ್ಯ, ಹೌದಲ್ಲ? ತಾಳಿದವನು ಬಾಳಿಯ. ತಾಳ್ಮೆ ಬೇಕು, ತುಂಬ ತಾಳ್ಮೆ ಬೇಕು. ಅದು ಯಾವುದೇ ವಿಚಾರ ಆಗಿರ್ಬೋದು, ಒಬ್ಬ ವ್ಯಾಪಾರಸ್ಥನಾಗಿ ಆಗಿರ್ಬೋದು, ಒಬ್ಬ ಶಿಕ್ಷಕ ಆಗಿರ್ಬೋದು, ಅಥವಾ ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಈಗ ತಾಳ್ಮೆ ಎಲ್ಲೆಲ್ಲಿ ಬೇಕಾಗುತ್ತೆ ನೋಡಿ. ಗೆದ್ದಾಗಲೂ ತಾಳ್ಮೆ ಬೇಕಾಗುತ್ತೆ, ಸೋತಾಗಲೂ ತಾಳ್ಮೆ ಬೇಕಾಗುತ್ತೆ. ಗೆದ್ದವನು, ಓ ಇದು ನನ್ನ ದೊಡ್ಡ ಗೆಲುವು, ಜೀವನ ಪೂರ್ತಿ ನಾನು ಈ ಗೆಲುವಿನಲ್ಲೇ ಇರ್ತೀನಿ ಅಂತ ಆತರ ಬೀಳಬಾರ್ದು. ಗೊತ್ತಿಲ್ಲ, ನಾಳೆ ಬೆಳಿಗ್ಗೆ ಆ ಗೆಲುವು ಇನ್ಯಾರ ಹತ್ರನೂ ಇರ್ಬೋದು, ಅಥವಾ ಆ ಗೆಲುವು ಈತನಿಂದ ದೂರವಾಗಬಹುದು. ಅಂದರೆ ಗೆಲುವು ಬಂದಾಗ ತಾಳ್ಮೆ ಕಳ್ಕೊಳ್ಬಾರ್ದು. ಓ ನಾನು ಸರ್ವಶ್ರೇಷ್ಠ, ನಾನು ಅದ್ಭುತ, ಈ ಗೆಲುವು ನನ್ನಲ್ಲಿ ಶಾಶ್ವತವಾಗಿರುತ್ತೆ, ಈ ಗೆಲುವಿನಿಂದ ನಾನು ಶ್ರೇಷ್ಠನಾಗ್ಬಿಟ್ಟೆ ಅಂದರೆ ತಾಳ್ಮೆ ಕಳ್ಕೊಂಡಾಗ ಗೆಲುವುಗಳು ಕೂಡ ವಿಷವಾಗ್ತವೆ. ಇದು ಗೆಲುವಿನಲ್ಲಿ ತೆಗೆದುಕೊಳ್ಳಬೇಕಾದ ತಾಳ್ಮೆ. ಹಾಗೆ ಸೋಲಿನಲ್ಲೂ ತಾಳ್ಮೆ. ಒಂದು ಸೋಲು ಬಂದ ತಕ್ಷಣ, ಅಥವಾ ವ್ಯಾಪಾರದಲ್ಲಿ ಸೋಲಾದ ತಕ್ಷಣ, ಅಥವಾ ಅಂದುಕೊಂಡ ಕಾರ್ಯಗಳು ಯಶಸ್ಸು ಆಗದೇ ಇದ್ದ ತಕ್ಷಣ, ಅಯ್ಯೋ ನನ್ನ ಬದುಕೆ ಎಷ್ಟು, ನನ್ನ ಜೀವನವೇ ವ್ಯರ್ಥ, ನನ್ನ ಜೀವನವೆಲ್ಲ ನಾನು ದೊಡ್ಡ ನತದೃಷ್ಟ, ದುರಾದೃಷ್ಟಶಾಲಿ, ಯಾರಿಗೂ ಇಲ್ಲದ ಕೆಟ್ಟ ಸೋಲು, ಕೆಟ್ಟ ಹಿನ್ನಡೆ ನನಗಾಗ್ಬಿಟ್ಟಿದೆ ಅಂದರೆ ಆ ತಾಳ್ಮೆ ಇಲ್ಲದಕ್ಕೆ ತಾನೇ ಆತ್ಮಹತ್ಯೆಗಳು ನಡೀತಾ ಇರೋದು. ಯಾವುದೇ ಪರಿಸ್ಥಿತಿಯನ್ನಾಗಲಿ ತಾಳ್ಮೆಯಿಂದ ನೋಡಬೇಕು. ಅಂದರೆ ಕೆಲವೊಂದು ವೇಳೆಯಲ್ಲಿ ನಿಮ್ಮ ಅರ್ಥವಿಲ್ಲದ ತಾಳ್ಮೆ ಕೂಡ ನಿಮಗೆ ಶಾಪವಾಗುತ್ತೆ. ತಾಳ್ಮೆ ಹೇಗೆ ವರವೋ ಅದೇ ತಾಳ್ಮೆ ಶಾಪ ಕೂಡ ಹೌದು. ಯಾಕಂದರೆ ಅದನ್ನು ಸಮಯಕ್ಕೆ ತಕ್ಕಂತೆ ಅದನ್ನು ನಿಭಾಯಿಸುವ, ಅಳವಡಿಸುವ ಗುಣ ನಮಗೆ ಬರಬೇಕೇ ಹೊರತು ತಾಳ್ಮೆ ಹೀಗೆ ಇರಬೇಕು, ಹಿಂಗೆ ಇರಬೇಕು ಅಂತ ಅದು ಹಂಗಲ್ಲ. ಪರಿಸ್ಥಿತಿಗೆ ತಕ್ಕಂತೆ ತಾಳ್ಮೆ. ಯಾರೋ ಒಬ್ಬರು ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಿದ್ದಾರೆ, ಅವ್ರಿಗೆ ತಕ್ಷಣ ಆಂಬುಲೆನ್ಸ್ ಕರೆಸಿ ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ತೋರಿಸ್ಬೇಕು. ಅಯ್ಯೋ ತಡೀರಿ, ಗುರುಗಳು ಹೇಳಿದ್ದಾರೆ ತಾಳ್ಮೆ ವಹಿಸೋಣ ಅಂದ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗಿ, ಏನಾಯ್ತಪ್ಪ, ಯಾಕೆ ಬಿದ್ದಪ್ಪ, ಅವನು ಸಾಯ್ತಾ ಅವನೇ. ಅಂದರೆ ಎಲ್ಲಿ ಅವಸರದ ಅಗತ್ಯ ಇದೆಯೋ ಅಲ್ಲಿ ಅವಸರ ಮಾಡಬೇಕು. ಆ ಅವಸರದಲ್ಲೊಂದು ಪರ್ಫೆಕ್ಷನ್ ಇರಬೇಕು. ಪರ್ಫೆಕ್ಷನ್ ಇಲ್ಲದ ಅಥವಾ ಅಷ್ಟೇನು ದೂರದೃಷ್ಟಿ ಇಲ್ಲದ ಅವಸರ ಇದೆಯಲ್ಲ, ಅದು ಶಾಪನೆ.
ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರಲ್ವ, ಯಾರು ಕೇಳಿಸಿಕೊಳ್ಳುತ್ತಾನೋ ಅವನು ಅತ್ಯುತ್ತಮವಾಗಿ ಮಾತನಾಡುತ್ತಾನೆ. ಯಾಕಂದರೆ ಕೇಳಿಸಿಕೊಳ್ಳುವಾಗ ಅನೇಕ ವಿಷಯಗಳು ನಿನ್ನ ಅಂತರಂಗದಲ್ಲಿ ಬಂದು ಕೂತ್ಕೊಳ್ತವೆ. ಆಗ ನೀನು ಅದ್ಭುತವಾಗಿ ಮಾತಾಡ್ಬೋದು. ನೀನು ಕೇಳಿಸ್ಕೊಳ್ಳೋಕೆ ತಯಾರಿಲ್ಲ ಅಂದಾಗ ನಿನ್ನ ಹತ್ರ ಮಾತಾಡ್ಲಿಕ್ಕೆ ತುಂಬ ವಿಚಾರ ಇರಲ್ವಾ? ಅದೇ ಅದೇ ಹೇಳಿದ್ನೇ ಹೇಳ್ಬೇಕಾಗುತ್ತಷ್ಟೆ. ಈಗ ಯಾರೋ ಒಬ್ಬರು ಗ್ರಾಮ ಪಂಚಾಯತಿ ಅಧ್ಯಕ್ಷನ ತಗೊಂಡು ಬಂದು ಸ್ವತಂತ್ರ ದಿನಾಚರಣೆ ದಿನ ಮುಖ್ಯ ಅತಿಥಿ ಮಾಡಿಬಿಟ್ಟಿದ್ದಾರೆ. ಅವನಿಗೆ ನಾನೇ ದೊಡ್ಡವನು ಅನ್ನೋ ಅಹಂಕಾರ ಇದೆ, ಎಲ್ಲೂ ಓದಿಲ್ಲ, ತಿಳ್ಕೊಂಡಿಲ್ಲ, ಅಥವಾ ಯಾರೋ ಹೇಳ್ತಿದ್ದನ್ನು ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ಲ. ಅವನು ಮುಖ್ಯ ಅತಿಥಿ ಮಾಡಿದ್ದಾರೆ ಅಂತ ಬಂದ. ನಾನು ಮುಖ್ಯ ಅತಿಥಿ ಅಂತ ಬಂದ. ನೋಡಿ, ದುರಾದೃಷ್ಟ. ಈಗ ನಮ್ಮ ಕಾರ್ಯಕ್ರಮದ ಅತಿಥಿಗಳಾದಂತಹ ಶ್ರೀಯುತ ಅಧ್ಯಕ್ಷರಾದಂತಹ ಇವರು ಈಗ ಸ್ವತಂತ್ರದ ಕುರಿತು, ನಮ್ಮ ದೇಶದ ಕುರಿತು ಭಾಷಣ ಮಾಡಲಿದ್ದಾರೆ. ತಗೊಳ್ಳಿ, ಶುರುವಾಯಿತು ಅವನಿಗೆ. ಈಗ ಏನು ಮಾಡ್ತಾನೆ ಏನೂ ಗೊತ್ತಿಲ್ಲ, ಯಾಕಂದ್ರೆ ಗೊತ್ತಿರ್ಲಿಕ್ಕಲ್ಲಿ ಏನೂ ಕೇಳಿಸ್ಕೊಳ್ಳೋ ತಾಳ್ಮೆನೇ ಇಲ್ವಲ್ಲ. ಅವನೇನು ಮಾಡ್ತಾನೆ, ನೋಡಿ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ, ಯಾಕಂದರೆ ಇವತ್ತು ನಮ್ಮ ದೇಶಕ್ಕೆ ಇದು ಬಂದದ್ದು, ಆ ಇದು ಬಂದಿದ್ದು ನಮಗೆ ಇವತ್ತೆಲ್ಲ ಬಹಳ ಸಂತೋಷವಾಗಿದೆ. ಆ ಇದನ್ನು ನಾವೆಲ್ಲರೂ ಇವತ್ತು ಇದನ್ನು ಮಾಡ್ತಾ ಇದ್ದೀವಿ. ಆ ಇದನ್ನು ಮಾಡಲಿಕ್ಕೆ ನಾವೆಲ್ಲರೂ ಸೇರಿರೋದ್ರಿಂದ ನಮ್ಮೆಲ್ಲರಿಗೂ ಒಂದು ಇದು ಬಂದಿದೆ. ಆ ಇದನ್ನು ಮಾಡಲಿಕ್ಕೆ ನನ್ನನ್ನು ನೀವೆಲ್ಲರೂ ಕರೆದಿದ್ದೀರಿ, ನನಗಿದು ಬಹಳ ಆಗಿದೆ. ಇದನ್ನು ಮಾಡಲಿಕ್ಕೆ ನಾನು ಪ್ರತಿ ವರ್ಷ ನಿಮ್ಮ ಜೊತೆ ಇರ್ತೀನಿ, ನಾವು ಮುಂದೆಯೂ ಹೀಗೆ ಮಾಡೋಣ. ಯಾಕಂದರೆ ಹೀಗೆ ಬಂದಿದ್ರಿಂದ, ಇವತ್ತು ಈ ದಿನ ನಮಗೆ ಬಂದಿರೋದ್ರಿಂದ ಈ ದೇಶಕ್ಕೆ ಇದು ಬಂದಿದೆ, ಈ ದೇಶಕ್ಕೆ ಇದು ಬಂದಿದ್ರಿಂದ ನಾವು ನೀವು ಇಲ್ಲಿ ಕೂತಿದ್ದೀವಿ. ಏನದು ಮುಂದ್ಗಡೆ ಇರೋರು ಯೋಚನೆ ಮಾಡಬೇಕಷ್ಟೆ. ಯಾವಾಗ ನೀನು ಏನನ್ನೂ ಓದಿರೋದಿಲ್ಲ, ಯಾವಾಗ ನೀನು ತಾಳ್ಮೆಯಿಂದ ನಿಧಾನವಾಗಿ ಯಾವುದನ್ನು ಗ್ರಹಿಸಿರೋದಿಲ್ಲ, ತಿಳ್ಕೊಂಡಿರೋದಿಲ್ಲ, ಅಲ್ಲಿ ನಿನಗೇನೂ ಹೇಳಲಿಕ್ಕಾಗಲ್ಲ. ಅದೇ ಸುಮ್ಮನೆ ಅದು ಇದು ಅನ್ಬೇಕಾಗುತ್ತೆ. ಯಾರು ಕೇಳಿಸಿಕೊಂಡಿದ್ದಾನೋ, ಯಾರು ತಾಳ್ಮೆ ವಹಿಸಿದ್ದಾನೋ ಅವನು ಮಾತ್ರ ಅದ್ಭುತವಾಗಿ ಏನನ್ನೋ ವಿಷಯ ಮಂಡನೆ ಮಾಡ್ತಾನೆ. ಹೌದಲ್ಲ? ಅದಕ್ಕೆ ನಾನು ಮಧ್ಯಾಹ್ನ ಕೌನ್ಸಿಲಿಂಗಲ್ಲಿ ಯಾರಿಗೋ ಹೇಳ್ತಾ ಇದ್ದೆ, ಒಬ್ಬ ವಿದ್ಯಾರ್ಥಿಯ ಜೀವನ ತಗೊಳ್ಳಿ, ಒಂದು ಇಡೀ ವರ್ಷ ಬರೆದು ಓದಿ ತಾಳ್ಮೆಯಿಂದ ಗಮನಿಸಿ, ಇಷ್ಟೆಲ್ಲ ಗಮನಿಸಿ ಓದಿ ಹೀಗೆ ತಾಳ್ಮೆ ವಹಿಸಿ ಕಡೇ ವರ್ಷದ ಕೊನೆಯಲ್ಲಿ 3 ಗಂಟೆಗಳ ಕಾಲ ಎಕ್ಸಾಮ್ ಬರಿಬೇಕು. ವರ್ಷೆಲ್ಲ ಗಮನಿಸಿದ್ದನ್ನು ಓದಿದ್ದನ್ನು, ಬರೆದಿದ್ದು ಓದಿದ್ದು ಅಂದ್ರೆ ಅದರ ಅರ್ಥ ಗಮನಿಸಿದ್ದು, ತಿಳ್ಕೊಂಡಿದ್ದು, ತಾಳ್ಮೆ ವಹಿಸಿದ್ದು ಅಂತ. ಹಾಗೆ ಒಂದು ವರ್ಷೆಲ್ಲ ತಾಳ್ಮೆ ವಹಿಸಿ 3 ಗಂಟೆಯಲ್ಲಿ ಅದನ್ನು ಬರೆದು ಬಿಡಬೇಕು. ಯಾರು ವರ್ಷೆಲ್ಲ ಗಮನವಹಿಸಿ ತಾಳ್ಮೆಯಿಂದ ಓದಿದ್ನೋ ಅವನು ಆ 3 ಗಂಟೆಯಲ್ಲಿ ಅದ್ಭುತವಾಗಿ ಬರೀತಾನೆ. ಇಲ್ಲ ಅಂದರೆ ಏನು ಬರೀತಾನೆ?
ಹೌದಲ್ಲ? ಹಾಗಾಗಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ಒಂದೇ ಬಾರಿ ಯಾರೋ ಗಾಡೀಲಿ ಹೋಗ್ಬೇಕಾದ್ರೆ ಒಂಚೂರು ಯಾರೋ ಗಾಡೀಲಿ ಟಚ್ ಮಾಡಿಬಿಟ್ರು, ಏಯ್ ನನ್ನ ಗಾಡಿ ಟಚ್ ಮಾಡಿಬಿಟ್ಟನೋ ಇವತ್ತು ನಿನ್ನನ್ನು ಬಿಡಲ್ಲ ಕಣಲೋ, ಬಿಡಲ್ಲ ನಿನ್ನನ್ನು ಅಂತ ಹೋಗ್ಬಿಡೋದಲ್ಲ. ತಾಳ್ಮೆ ವಹಿಸಬೇಕು. ಆದರೆ ಆ ತಾಳ್ಮೆ ನಿಮ್ಮ ದುರ್ಬಲತೆ ಆಗಬಾರ್ದು. ಏ ಬಿಡು, ಅವನು ಏನಂದ್ರೂ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಮಟ್ಟಕ್ಕೆ ನೀವು ದುರ್ಬಲರಾಗಬಾರ್ದು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಿ ಅಂದರೆ ಏನಾದರೂ ಯಾರೋ ಬಂದು ಹೇಳ್ಬಿಟ್ರು, ಏ ನಿನ್ನ ಬಗ್ಗೆ ಅವನು ಹಿಂಗೆ ಅಂದ್ಬಿಟ್ಟ ಕಣೋ ಅಂತ, ತಾಳ್ಮೆ ವಹಿಸು. ಅಂದನ ಅದರಿಂದ ಏನಾದರೂ ನಿನ್ನ ಪ್ರಾಬ್ಲಮ್ ಆಯ್ತಾ? ಇಲ್ಲ, ಅಂದ್ಕೊಳ್ಳಿ ಬಿಡಪ್ಪ. ಅದರಿಂದ ಏನಾದರೂ ಪ್ರಾಬ್ಲಮ್ ಆಯ್ತಾ? ಆಯಿತು, ಅವನು ಅಂದಿದ್ದು ನಿಜವಾ, ಅದು ಗೊತ್ತಾಗೋವರೆಗೂ ಕಾಯು. ಇವತ್ತು ಹೆಣ್ಮಕ್ಳು, ಅಯ್ಯೋ ನನ್ನ ಗಂಡ ಬೇರೆ ಹೆಣ್ಣಿಗೆ ಮೆಸೇಜ್ ಮಾಡ್ತಾನೆ ಸರ್, ಆ ಮೆಸೇಜ್ ನಾನು ನೋಡ್ಬಿಟ್ಟೆ ಸರ್. ಸರಿ ಆಯಿತು, ನೋಡಿದೆ ಅಲ್ವಾ, ಇನ್ನೂ ಅದಕ್ಕಿಂತ ದೊಡ್ಡ ಪುರಾವೆ ಸಿಗೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರು. ನೀನು ಚಿಕ್ಕ ಪುಟ್ಟದನ್ನೆಲ್ಲ ತಗೊಂಡು ದೊಡ್ಡದು ಮಾಡಿದ್ರೆ ಸಂಸಾರ ಹಾಳು ಮಾಡ್ಕೊಳ್ತೀಯ. ತಾಳ್ಮೆ ಇಟ್ಕೋ, ಕಷ್ಟ ಆದರೂ ತಾಳ್ಮೆ ಇಟ್ಕೊಳ್ಬೇಕು, ಹೌದಲ್ಲ? ಇದು ಬಹಳ ಮುಖ್ಯವಾಗುವಂಥದ್ದು. ಹಾಗಾಗಿ ಜೀವನದಲ್ಲಿ ತಾಳ್ಮೆ ಮುಖ್ಯ. ಸೀತಾಮಾತೆಯನ್ನು ರಾವಣ ಹೊತ್ಕೊಂಡು ಹೋದಾಗ ನನ್ನ ರಾಮ ನನ್ನನ್ನು ಮತ್ತೆ ಕರ್ಕೊಂಡು ಹೋಗಲಿಕ್ಕೆ, ಮತ್ತೆ ಈ ದುರುಳ ದುಷ್ಟ ರಾವಣನಿಂದ ನನ್ನನ್ನು ರಕ್ಷಿಸಲಿಕ್ಕೆ ಬಂದೇ ಬರ್ತಾನೆ ಅನ್ನೋ ತಾಳ್ಮೆ, ಅನ್ನೋ ನಂಬಿಕೆ ಆ ಸೀತೆಯನ್ನು ಜೀವಂತವಾಗಿರ್ಲಿಕ್ಕೆ ಕಾರಣ ಆಯಿತು. ರಾವಣ ಹೊತ್ಕೊಂಡು ಹೋದ ತಕ್ಷಣ ರಾಮನಿಗೆ ಫೋನ್ ಮಾಡಿ ನನ್ನನ್ನು ರಾವಣ ಹೊತ್ಕೊಂಡ್ಬಂದಿದ್ದಾನೆ ಅಂತ ಸೀತಾಮಾತೆ ಹೇಳಿದ್ರ? ಇಲ್ಲ, ಯಾವ ಸಂಪರ್ಕವೂ ಇರಲಿಲ್ಲ. ಆದರೆ ರಾಮ ಬರ್ತಾನೆ ಅನ್ನೋ ನಂಬಿಕೆ, ಮತ್ತೆ ಬಂದಾಗ ನನ್ನನ್ನು ಆತ ಕಾಪಾಡ್ತಾನೆ ಅನ್ನೋ ತಾಳ್ಮೆ, ಆ ಕಾರಣಕ್ಕೆ ಆಕೆ ಜೀವಂತವಾಗಿದ್ದರು. ನಮಗೆ ಆ ತಾಳ್ಮೆ ಇದೆಯಾ? ಅದನ್ನು ಕಲಿಬೇಕು ನಾವು. ಅದೇ ನಮ್ಮ ಧರ್ಮ ಸಂದೇಶಗಳು, ನಮ್ಮ ಎಲ್ಲ ಧರ್ಮಗಳು ನೀಡ್ತಾ ಇರೋ ಸಂದೇಶ ತಾಳ್ಮೆ ಇಟ್ಕೋ ಅಂತ. ಸೋಲಿನಲ್ಲೂ ತಾಳ್ಮೆ, ಗೆಲುವಿನಲ್ಲೂ ತಾಳ್ಮೆ. ಗೆದ್ದಾಗ ನಾನು ಸರ್ವಶ್ರೇಷ್ಠ ಅನ್ನೋ ಆತುರ ಬೇಡ, ಸೋತಾಗ ನಾನು ದುರಾದೃಷ್ಟ ಅನ್ನೋ ಕೀಳಿರಿಮೆಯೂ ಬೇಡ. ಎಲ್ಲದರಲ್ಲೂ ತಾಳ್ಮೆ ಇಟ್ಕೋ. ನಿನ್ನ ಬದುಕಲ್ಲಿ ಏನಾಗಬೇಕು ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಈ ಜನ್ಮದಲ್ಲಿ ಹುಟ್ಟಿ ಬಂದಿದ್ದೀವಿ, ಆಯಸ್ಸು ಮುಗಿಯೋವರೆಗೂ ಲಾಭ ನಷ್ಟ, ಸೋಲು ಗೆಲುವು, ಒಳ್ಳೆಯದು ಕೆಟ್ಟದ್ದು, ಅವಮಾನ ಸನ್ಮಾನ ಇದೆಲ್ಲವನ್ನು ನೋಡಲಿಕ್ಕೆ ಬಂದಿದ್ದೀವಿ. ಯಾರಿಗೋಸ್ಕರನೂ ಹೆದರಿ ಅಯ್ಯೋ ಅವಮಾನ ಆಗೋಯ್ತು, ಜನ ಏನು ಅಂದ್ಕೊಂಡ್ಬಿಡ್ತಾರೋ ಅಂದ್ಕೊಂಡಿದೆಯಲ್ಲ, ಅವ್ರ ಜೀವನದಲ್ಲೂ ಅವಮಾನ ಆಗಿದೆ, ಅವ್ರ ಬದುಕಿಲ್ವ, ನೀನು ಯಾಕೆ ಸಾಯ್ತೀಯ?
ಆ ಜನರು ಆಡ್ಕೊಂಡ್ಬಿಡ್ತಾರೆ ಅಂತಿದ್ದೀಯಲ್ಲಪ್ಪ, ಆ ಜನರಿಗೆ ಅವಮಾನ ಆಗೇ ಇಲ್ವಾ? ಆ ಜನರು ಸೋತೆ ಇಲ್ವಾ? ಆ ಜನರು ಎಲ್ಲೂ ಎಡವೇ ಇಲ್ವಾ? ಎಡವಿದ್ದಾರೆ. ನಾನೇನು ಅಂದ್ಕೊಂಡ್ಬಿಡ್ತೀನಿ, ಜಗತ್ತಲ್ಲಿ ನನ್ನೊಬ್ಬನಿಗೆ ಅವಮಾನ ಆಗಿದೆ ಅಂತ. ಇಲ್ಲ, ತುಂಬ ಜನಕ್ಕೆ ಆಗಿದೆ, ತುಂಬ ಜನಕ್ಕಲ್ಲ, ಎಲ್ರಿಗೂ ಆಗಿದೆ. ಬಟ್ ನನ್ನೊಬ್ಬನಿಗೆ ಆದಂತೆ ಮಾತ್ರ ಕಾಣಿಸ್ಬಿಡುತ್ತೆ ತುಂಬ ಸಾರಿ, ಹೌದಲ್ಲ? ಹಂಗಾಗಬಾರ್ದು. ಒಳ್ಳೇದಾಗಲಿ.